ಸಣ್ಣ ಮಕ್ಕಳಿಗೆ ಯಾವುದೇ ಜಾತಿ ಧರ್ಮ ಏನೂ ಗೊತ್ತಿರಲ್ಲ. ಅದಕ್ಕೆ ಕುವೆಂಪು ಒಂದ್ ಕಡೆ ಏನ್ ಹೇಳ್ತಾರೆ ಅಂತಂದ್ರೆ, ಹುಟ್ಟುವಾಗ ಎಲ್ಲ ಮಕ್ಕಳುಗಳು ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತವೆ, ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗ್ಬಿಡ್ತವೆ. ನಾವು ವಿಶ್ವಮಾನವರಾಗ್ಬೇಕು, ಅಲ್ಪ ಮಾನವರಾಗ್ಬೇಕಾ? ಆ ಆ ಅದಾಗ್ಬೇಕಾದ್ರೆ ಗುಣಮಟ್ಟದ ಶಿಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಸಿಗ್ಬೇಕು. ಸರ್ಕಾರ ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ. ನಾನಂತೂ ಸಂಪೂರ್ಣವಾಗಿ ಅಂಬೇಡ್ಕರ್, ಬಸವಣ್ಣ, ಬುದ್ಧ, ಬಸವ, ಗಾಂಧೀಜಿ ಇವ್ರು ಹೇಳಿದಂಥ ವಿಚಾರಗಳಿದ್ದಾವ ಇದ್ದ ಇದ್ದಾವೆ. ಆ ವಿಚಾರಗಳಲ್ಲಿ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ನೀವು ಮಕ್ಕಳುಗಳು ಕೂಡ ಬೆಳೀತಾ ಬೆಳೀತಾ ವೈಚಾರಿಕತೆಯನ್ನ ವಿಚಾರಪರ ವಿಚಾರಪರರಾಗಿ ಬೆಳೀತಕ್ಕಂಥ ಕೆಲಸವನ್ನು ಮಾಡಬೇಕು. ಕಣ್ಮುಚ್ಕೊಂಡು ಯಾರೋ ಹೇಳಿದ್ರು ಅಂತ ಹೇಳಿದ ತಕ್ಷಣನೇ ಒಪ್ಕೊಳ್ಳೋದಲ್ಲ, ಅವ್ರು ಹೇಳಿರೋದು ಸರಿನೋ ಇಲ್ವೋ ಅಂತ ವಿಮರ್ಶೆ ಮಾಡ್ತಕ್ಕಂಥ ಶಕ್ತಿ ಪ್ರತಿಯೊಬ್ಬರಿಗೂ ಕೂಡ ಬರಬೇಕು. ಅವ್ರು ಹೇಳಿದ್ದು ಸರಿನಾ ತಪ್ಪ, ನಮ್ಮ ಸಮಾಜಕ್ಕೆ ಅದು ಅನ್ವಯ ಆಗ್ತದ ಇಲ್ವಾ, ಉತ್ತಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಉಪಯೋಗ ಆಗ್ತದ ಇಲ್ವಾ, ಇದು ವಿಚಾರ ಮಾಡ್ಬೇಕಲ್ಲ. ಇದನ್ನ ಮಾಡಿದ್ರೆ ಮಾತ್ರ ನಿಜವಾದಂಥ ಶಿಕ್ಷಣ ಅಂತ ಕರಿಬೇಕಾಗ್ತದೆ. ಅದರಿಂದ ನಾನು ಎಲ್ಲ ಮಕ್ಕಳುಗಳಿರೋದ್ರಿಂದ, ನೀವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದೋದ್ರಿಂದ ಮುಖ್ಯ ಮುಂದೆ ಉತ್ತಮ ಪ್ರಜೆಗಳಾಗಿ ಬೆಳಿಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಉತ್ತಮ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಉತ್ತಮ ಪ್ರಜೆಗಳಿರ್ಬೇಕು. ದಾರಿ ತಪ್ಪಿಸ್ತಕ್ಕಂಥವ್ರು ಬಹಳ ಜನ ಇದ್ದಾರೆ, ದಾರಿ ತಪ್ಪಿಸ್ಬಿಡ್ತಾರೆ, ಹುಷಾರಾಗಿರ್ಬೇಕು. ಜಾತಿ ಮೇಲೆ, ಧರ್ಮದ ಮೇಲೆ ಅವ್ರದ್ದೇ ಆದಂಥ ಸ್ವಾರ್ಥ ವ್ಯಾಖ್ಯ ವ್ಯಾಖ್ಯಾನ ಮಾಡಿ ಹಾಳು ಮಾಡಿಬಿಡ್ತಾರೆ. You must be very very careful.
ಸೊ ಆ ಥರದ ಶಿಕ್ಷಣವನ್ನು ಪಡ್ಕೊಳ್ತಕ್ಕಂಥದ್ದು ಆದಾಗ ಮಾತ್ರ ನೀವು ಸಮಾಜದಲ್ಲಿ ಉತ್ತಮ ಪ್ರಜೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಶಿಕ್ಷಣ ಇರಲೇಬೇಕು, ಆರ್ಥಿಕ ಶಕ್ತಿನೂ ಬೇಕು. ಈಗ ಜಾತಿ ಬಸವಣ್ಣನ ಕಾಲದಲ್ಲೇ ಅಂತರ್ಜಾತಿ ಮದುವೆ ಮಾಡಿಸೋದು. ಪಾಪ ಅಂತರ್ಜಾತಿ ಮದುವೆ ಮಾಡಿಸಿದ್ರು ಅಂತ ಹೇಳಿ ಬ್ರಾಹ್ಮಣರಿಗೆ ದಲಿತರಿಗೆ ಮದುವೆ ಮಾಡಿಸ್ಬಿಟ್ರು. ಬ್ರಾಹ್ಮಣರ ಹೆಣ್ಮಗಳು, ದಲಿತರ ಹುಡುಗ ಆ ಮದುವೆ ಮಾಡಿಸ್ಬಿಟ್ರು. ಅದರಿಂದ ಅವ್ರ ಕಷ್ಟನೂ ಅನುಭವಿಸ್ಬೇಕು ಬಂತು. ಜಾತಿ ಹೋಗ್ಬೇಕಾದ್ರೆ ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು. ಬಡವರಿಗೆ ಆರ್ಥಿಕ ಶಕ್ತಿ ಬರಬೇಕು.